ಆಗಸ್ಟ್ 7ರಂದು 10ನೇ ರಾಷ್ಟ್ರೀಯ ಕೈಮಗ್ಗ ದಿನಾಚರಣೆ. ಎಲ್ಲ ಜನತೆಗೆ ರಾಷ್ಟ್ರೀಯ ಕೈಮಗ್ಗ ದಿನದ ಶುಭಾಶಯಗಳು. 10 ವರ್ಷಗಳ ಹಿಂದೆ ಸನ್ಮಾನ್ಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಯವರು ನೇಕಾರ ವೃತ್ತಿ ಸದಾಕಾಲ ಇರಲಿ, ನಶಿಸಿ ಹೋಗಬಾರ್ದಂತೇಳಿ ಕೈಮಗ್ಗ ದಿನಾಚರಣೆಯನ್ನು ಸ್ವತಃ ಅವರೇ ಚೆನ್ನೈನಲ್ಲಿ ಉದ್ಘಾಟನೆ ಮಾಡಿ ನೇಕಾರ ಒಂದು ಸಮುದಾಯಕ್ಕೆ ಒಂದು ಮಹತ್ವದ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅವ್ರಿಗೆ ಈ ದಿವಸ ನೇಕಾರ ಸಮುದಾಯದಿಂದ ಅಭಿನಂದನೆ ತಿಳಿಸ್ತಾ ಇದ್ದಾರೆ. ಹಾಗೆ ಇವತ್ತು ಕೈಮಗ್ಗ ದಿನಾಚರಣೆದೊಂದು ಆಚರಣೆ ಮಾಡೋದಲ್ಲದೆ ಒಂದು ಉತ್ಪನ್ನವಾದ ಕೈಮಗ್ಗದಿಂದ ಉತ್ಪನ್ನವಾದ ಒಂದು ವಸ್ತುಗಳು ಎಲ್ಲರೂ ಬಳಸಿದ್ರೆ ಒಂದು ನೇಕಾರರಿಗೆ ಒಂದು ಉದ್ಯೋಗ ಕೊಟ್ಟಂಗಾಗ್ತದೆ. ಹಾಗೆ ಒಂದು ಎಷ್ಟು ನೇಕಾರ ಎಷ್ಟು ಮುಖ್ಯನೋ ಅದು ರೈತರು ಅಷ್ಟೇ ಮುಖ್ಯ. ರೈತರು ನೇಕಾರರು ಎರಡು ಕಣ್ಣಿದ್ದಂಗೆ. ಅದೇ ರೀತಿ ನೇಕಾರರ ವೃತ್ತಿನ ಉಳಿಸೋದಕ್ಕೆ ಎಲ್ಲರೂ ಕೈ ಜೋಡಿಸ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ವಿನಂತಿಯನ್ನು ಮಾಡ್ತೇನೆ. ನಮಸ್ಕಾರ. ಇದ್ರ ಬಗ್ಗೆ ಸದ್ಯಕ್ಕೆ ಏನು ಹೇಳೋದು ಬೇಡ.